ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಾಂಧವರಿಗೆ. ಇದು haveri yettin pyati ಭಾಗ 2 ವಿಡಿಯೋ ಇದು. ಈ ವಿಡಿಯೋದಲ್ಲಿ ನಿಮಗೆಲ್ಲ ರೈತರ ಎತ್ತುಗಳನ್ನ ತೋರಿಸ್ತೀನಿ. ರೈತರು ಯಾವ ಊರಿಂದ ಬಂದಿದ್ದಾರೆ, ಏನು ರೇಟಲ್ಲಿ ಹೇಳ್ತಿದ್ದಾರೆ, ಏನು ನನ್ನ ಹಲ್ಲಲ್ಲಿದೆ ಎತ್ತುಗಳು ಅಂತಂದ್ಬಿಟ್ಟು ವಿವರವಾಗಿ ತಿಳಿಸ್ತೀನಿ. ಭಾಗ 1 ವಿಡಿಯೋ ಯಾರು ನೋಡಿಲ್ಲ, ನನ್ನ ಚಾನಲ್ನಿದೆ ಭಾಗ 1 ವಿಡಿಯೋ. ಟಾಪ್ ಎತ್ತುಗಳಿದೆ ನೋಡಿ, ಹಳ್ಳಿಕಾರ ಎತ್ತುಗಳು, ಒಳ್ಳೊಳ್ಳೆ ಟಾಪ್ ಎತ್ತುಗಳು ಇದೆ ಭಾಗ 1ರಲ್ಲಿ. ಅದು ನೋಡಿ. ಇದು ಭಾಗ 2ನೇ ವಿಡಿಯೋ ನೋಡಿ. ಹಾಗೆ ವಿಡಿಯೋ ಶುರು ಮಾಡೋಣ ಬನ್ನಿ. ಯಾರ್ಯಾರು ನೋಡಿಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತು ನಾವು ವಿಡಿಯೋ ಶುರು ಮಾಡೋಣ ಬನ್ನಿ.
ಓ ಆಯ್ತು ರೀ. ಏನು ಹೇಳ್ತೀರಿ ವ್ಯಾಪಾರ?
1.50 ಹೇಳ್ತಾವ್ರಿ.
1.50. ಹಲ್ಲೇನು ಮಾಡಿದ್ರಿ ನೀವು? ಬಾಯಿಗುಡು ಹೊಸಬಾಯಿ. ಹಾಂ, ಓಡೋಕ್ಕೆಲ್ಲ ಗ್ಯಾರಂಟಿ ಇದು. ಏನು ಕೊಡ್ತೀರಿ ನೀವು ಬಂದರೆ ಲಾಸ್ಟು?
1.30 ಬಂದು ಕೊಡ್ತೀವಿ.
1.30. ಯಾವರು ರೈತರು ನೀವು?
ಹಾಂ, ಅರ್ಥ ಮಾಡಿ.
ರೈತರು ಯಾವ ಊರಿಂದ ಬಂದಿರಾ? ಹರಪನಹಳ್ಳಿ. ಫೋನ್ ನಂಬರ್ ಹೇಳಿ ನಿಮ್ಮದು.
63 64 63 50 94.
63 64 63 50 94. ನಿಮ್ಮ ಹೆಸರು?
ಹಾಂ, ಪ್ರಕಾಶ್ ಅಂತ.
ನಿಮ್ಮ ಹೆಸರು? ಪ್ರಕಾಶ್ ಅಂತ ನೋಡಿ. ರೈತರು. ಏನು ಹಾಲು ಮಾಡ್ಯಾವ್ರಿ ಇವು? ಆರಲ್ಲು. ಏನು ಹೇಳ್ತೀರಿ ವ್ಯಾಪಾರ? 90,000. ಎಲ್ಲವರು ಕೇಳ್ತಿದ್ದಾರೆ? ಎಲ್ಲವರು ಕೇಳಿದ್ರೆ?
ಇನ್ನೂ ಕೇಳಿರಿ.
ಇನ್ನೂ ಯಾರು ಕೇಳಿಲ್ಲ. ನೀವೇನು ಬಂದರೆ ಕೊಡ್ತೀರಿ?
80 ಅಂದ್ರೆ.
80 ಬಂದರೆ ಕೊಡ್ತೀರಾ ರೈತರು. 80,000 ಅಂತ ನೋಡಿ. ನಿಮ್ಮ ಹೆಸರು? ಪರ್ಸಪ್ಪ.
ಏ ತಮ್ಮ, ಹೋರ್ ಯಾರು ನೀನ ಇದು ನೀನು ಕರೆಕ್ಟಾಗಿ ಇದು ಮಾಡೋಣ ಎರಡಿಲ್ಲ.
ಹುಲಿ ಕೈ ಇಟ್ಟು ಬಿಡಲ್ಲ.
ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
1.65.
1.75. ಅಲ್ಲೇನು ಮಾಡ್ಯಾವ್ರಿ?
65, 65.
ಎಷ್ಟು?
1.65.
1.65 ಹೇಳ್ತಿದ್ದಾರೆ. ಅಲ್ಲೇನು ಮಾಡ್ಯಾವ್ರಿ?
ಕಡೆಯಲ್ಲ.
ಕಡೆಯಲ್ಲ. ಎಷ್ಟು ಕೊಡ್ತೀರಾ ಲಾಸ್ಟ್ ಬಂದ್ರೆ ಇವು?
1.50.
1.50 ಕೊಡ್ತೀರ. ರೈತರು ವ್ಯಾಪಾರಸ್ಥರು? ಯಜಮಾನ, ಏನು ಹೇಳ್ತೀರಿ ವ್ಯಾಪಾರ?
1.40 ಹೇಳ್ತಾವ್ರಿ.
1.40. ಅಲ್ಲೇನು ಮಾಡ್ಯಾವ್ರಿ?
ಆರಲ್ಲ ಅದಾವ್ರಿ.
ಆರಲ್ಲ. ಎಲ್ಲವ್ರಿಗೆ ಬಂದ್ರೆ ಕೊಡ್ತೀರಾ ಇವು?
1.20 ಬಂದ್ರೆ ಕೊಡ್ತಾರೆ.
1.20 ಬಂದ್ರೆ ಕೊಡ್ತಾರ ನೋಡಿ. ಯಾವ್ರು?
ಎಲ್ಲಿಗೆ?
ರೈತರು. 1.20 ಬಂದ್ರೆ ಕೊಡ್ತಾರಂತ. ಒಳ್ಳೆ ಸೈಜ್ ಅದ, ಒಳ್ಳೆ ಹೈಟ್ ಅದ ನೋಡಿ. ಒಳ್ಳೆ ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
1.80.
1.80. ಅಲ್ಲ ಏನದವ್ರಿ?
ಕಡಿಯಲ್ಲ.
ಕಡೆ ಅಲ್ಲ. ಎಲ್ಲಿವ್ರು ಬಂದ್ರೆ ಕೈ ಬಿಡ್ತೀರಿ ಇವು?
1.60.
1.60 ಬಂದ್ರೆ ಕೊಡ್ತೀರಾ? ಯಾವ್ರು?
ಲಕ್ಷ್ಮೀಶ್ವರ.
ಫೋನ್ ನಂಬರ್ ಹೇಳಿ ನಿಮ್ಮದು.
91.
91.
48.
ಹಾಂ.
48.
48.
22.
22.
50.
50. 70.
8.
8. ನಿಮ್ಮ ಹೆಸರು?
ಅರವಿಂದ್.
ಹಾಂ.
ಅರವಿಂದ್.
ಅರವಿಂದ್ ಅಂತ. ಒಳ್ಳೆ ಸೈಜ್ ಅದ.
ಅವ್ರು ಹೇಳಂಗಿಲ್ಲ, ಬಾಯ್ ಬಿಟ್ಟ.
ಹಲ್ಲ ಏನದಾವ್ರಿ ಇವು?
ಇವು ನಾಲ್ಕಲ್ ಅದಾವ್ರಿ ಸರ್.
ನಾಲ್ಕಲ್ಲ ಅದಾವ್ರಿ.
ಅವು ನಾಲ್ಕಲ್ ಆರಲ್ಲ ಅದಾವ ಸರ್.
ಓಕೆ, ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಅವಕ್ಕೆ ಇವಕ್ಕೆ ರೀ?
ಇವಕ್ಕೆ 1.60 ನಾಲ್ಕಲ್ಲ.
ಇವಕ್ಕೆ 1.60 ಹೇಳ್ತಾರೆ ಸರ್. ಹ್ಞೂ.
ಏನು ಬಂದರೆ ಕೊಡ್ತೀರಿ ಇವು?
40 ಬಂದ್ರೆ ಕೊಡ್ತಾರೆ.
1.40 ಬಂದರೆ ಕೊಡ್ತಾರಂತೆ ನೋಡಿ ಇವು. ಇವೇನು ಹೇಳ್ತೀರಾ?
ಇವಕ್ಕೆ 1.40 ಹೇಳ್ತಾರೆ ಸರ್.
1.40 ಅಲ್ರಿ?
ಅಲ್ಲ, ನಾಲ್ಕಲ್ ಆರಲ್ಲ ಅದಾವ.
ಇವು ನಾಲ್ಕಲ್ಲ ಆರಲ್ಲ. ಏನು ಬಂದು ಬಿಡ್ತೀರಿ ಇವು?
ಇವು 1.20 ಬಂದ್ರೆ ಬಿಡ್ತಾನೆ.
1.20 ಬಂದು ಬಿಡ್ತೀರಾ?
ಹ್ಞೂ.
ಹೂಡಕ್ಕೆಲ್ಲ ಗ್ಯಾರಂಟಿ ಅದಾವೆ?
ಹಾಂ, ಎಲ್ಲ ಗ್ಯಾರಂಟಿ.
ಎರಡು ಜೋಡಿ?
ಈ ಎರಡು ಜೋಡಿ.
ಯಾವ್ರಿಂದ ಬಂದಿದ್ದೀರಾ?
ನಮ್ಮದು ಶಿಗ್ಗಾಂವ್ ತಾಲೂಕು ಚಿಕ್ಕಮಗಳೂರು ಸರ್.
ಶಿಗ್ಗಾಂವ್ ತಾಲೂಕು ಚಿಕ್ಕಮಗಳೂರು.
ಚಿಕ್ಕಮಗಳೂರು. ಹ್ಞೂ ಸರ್.
ನಿಮ್ಮ ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ 95 13 ಹ್ಞೂ 13 09 38 54 ಸರ್.
95 13 ಹಾಂ ಹಾಂ 09 38 54. ನಿಮ್ಮ ಹೆಸರು?
ಮಲ್ಲಪ್ಪ ಕಂಕನವಾಡ ಸರ್.
ಓಕೆ, ಮನೇಲಿ ಇನ್ನೂ ಇದಾವೆ ಕೊಡವು?
ಮನೇಲಿ ಒಂದು ಜೋಡಿ ಅದಾವ ಸರ್.
ಇನ್ನೊಂದು ಜೋಡಿ ಇದಾವ. ಓಕೆ, ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ. ಇನ್ನೂ ಒಂದು ಜೋಡಿ ಮನೇಲಿ ಇದೆ ಅಂತ, ಇವೆರಡು ಜೋಡಿ ಇದೆ ನೋಡಿ ಇಲ್ಲಿ. ರೇಟ್ ಏನು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ ಬಂದರೆ ಕೇಳಿದ್ರೆ?
ಹಾಂ, ಕೊಡ್ತೇನೆ ಸರ್.
ಓಕೆ, ಮನೆ ಹತ್ರ ಬಂದರೆ?
ಹ್ಞೂ, ಕೊಡ್ತೇನೆ.
ಮನೆ ಹತ್ರ ಬಂದರೆ ನೀವು ಸ್ವಲ್ಪ ಏನು ಹೆಚ್ಚು ಕಡಿಮೆ ಮಾಡ್ಕೊಡ್ತಾರ ನೋಡಿ. ಹಾಂ ರೀ, ಹಾಂ ರೀ. ಏನು ಹೇಳ್ತೀರಾ ವ್ಯಾಪಾರ ಅಣ್ಣ? ಹಾಂ, ಏನು ಹೇಳ್ತೀರಾ ವ್ಯಾಪಾರ?
1.20.
1.20. ಹಾಲು ಏನು ಮಾಡಿವು?
ಆರಲ್ಲ.
ಆರಲ್ಲ. ರೈತರ ನೀವು?
ಹಾಂ, ರೈತರು.
ಯಾವ್ರಿಂದ ಬಂದಿದ್ದೀರಾ?
ಮಳಾಪುರ.
ಎಲ್ಲವ್ರಿಗೆ ಕೇಳಿದ್ರ ಇವನ್ನ?
ಒಂದರ ಮಟ್ಟ ಕೇಳಿ.
ಓಕೆ, ನೀವು ಎಲ್ಲಿವ್ರು ಕೊಡ್ತೀರಾ?
ನಾವು 1.10 ಬಂದು ಕೊಡೋದು.
1.10 ಬಂದಾಗ ಕೊಡ್ತಾರಂತ ನೋಡಿ. ಮಾಳಾಪುರದಿಂದ ರೈತರು ಬಂದಿದ್ದಾರೆ. ಫೋನ್ ನಂಬರ್ ಹೇಳಿ ನಿಮ್ಮದು.
96 11 26 ಹಾಂ 70 31.
96 11 26 ಹಾಂ 70 31. ನಿಮ್ಮ ಹೆಸರು? ನಿಮ್ಮ ಹೆಸರು?
ಮಾಂತೇಶ್.
ಸಖತ್ ಹೈಟ್ ಅದ ನೋಡಿ ಇವು.
ಅಣ್ಣ ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಇವಕ್ಕೆ ಎರಡು ಹತ್ತು ಹೇಳ್ರಿ.
ಎರಡು ಹತ್ತು. ಅಲ್ಲೇನು ಮಾಡಿವ್ರಿ ಇವು? ಕಡೆಯಲ್ಲ ಎರಡು. ಲಾಸ್ಟ್ ಏನು ಬಂದ್ರೆ ಕೊಡ್ತೀರಿ ಇವು?
180.
180. ಯಾವರು?
ದೇವಸು.
ಫೋನ್ ನಂಬರ್ ಹೇಳ್ತೀರಾ?
9741 2545 44.
9741 2545 44. ನಿಮ್ಮ ಹೆಸರು?
ರಾಜು.
ಯಜಮಾನ ಏನಂತೀರಿ ವ್ಯಾಪಾರ ಇವಕ್ಕೆ?
120.
120. ಯಾವರಿಂದ ಬಂದಿರಿ?
ನಾವು ಕಲ್ವ್ಯಾಗ.
ಹಲ್ಲ ಏನು ಮಾಡ್ಯಾವ್ರಿ? ಹಲ್ಲ ಆರಲ್ಲ.
ಅಲ್ಲ, ಆರಲ್ಲ.
ಎಲ್ಲವರು ಕೇಳ್ತಿದ್ದಾರೆ ಜನ?
ಈಗ ನಾವು ಒಂದರ ಮಟ್ಟ ಕೇಳ್ಯಾರ.
ನೀವೆಲ್ಲರೂ ಕೊಡ್ತೀರಾ?
1.5.
1.5. 1.5 ಬಂದ್ರೆ ಕೊಡ್ತಾರೆ ನೋಡಿ ರೈತರು. ಹೇಳ್ತೀರಿ ವ್ಯಾಪಾರ ಇವಕ್ಕೆ?
125.
125. ಅಲ್ಲೇನು ಮಾಡ್ಯಾವ್ರಿ ಇವು?
ಅಲ್ಲ, ಹೊಸಬಾಯಣ್ಣ.
ಹೊಸಬಾಯ? ಹಾಂ, ಅದೇ ಅದೇ. ಏನು ಬಂದು ಕೊಡ್ತೀರಾ ಲಾಸ್ಟ್?
ಒಂದು 10 ಮಟ್ಟ.
ಒಂದು 10 ಮಠ ಬಂದ್ರೆ ಕೊಡ್ತಾರೆ ಅಂತ ನೋಡಿ ರೈತರು. ಯಾವ್ರಿಂದ ಬಂದಿದ್ರ? ಹಾಂ, ಮಂಟಗಣಿ.
ಸುದ್ ಮಾಡಿ ತಕ್ಕನ್.
ಅಲ್ಲೇನು ಮಾಡ್ಯಾವ್ರಿ ಇವು?
ಹಾಂ, ಅಲ್ಲ, ಅಲ್ಲಿ ಸಾವು ಮಾಡಿದೆ ತಾಣ.
ಅಲ್ಲ ಸಾವು ಮಾಡಿದ ಅಂತ.
ಹಾಂ, 1.75 ಹೇಳ್ತಾನೆ.
ಏನಂತ್ರಿ ವ್ಯಾಪಾರ? 1.75.
ಹ್ಞೂ ಹ್ಞೂ
ರೈತರು
ರೈತರು.
ಕೊಡೋಕ್ಕೆಲ್ಲ ಗ್ಯಾರಂಟಿ ಇದಾವ್ರಿ?
ಹಾಂ, ಊರು ನೋಡಿ ಒಂದು ವಾರ ಹೊಡೆದು ರೊಕ್ಕ ಕೊಡೋಣ.
ಎಲ್ಲವ್ರು ಕೇಳ್ತಿದ್ದಾರೆ ಈಗ?
ಈ 135ರ ಮಟ್ಟ ಕೇಳ್ಕೊಂತಾರೆ.
ಉಚ್ಚಂಗಿ ಎಲ್ಲ ಪ್ರದೇಶ ಉಚ್ಚಂಗಿ ಅಲ್ಲ, ಇದು ಮಾಡಾಕ್ತಾರ ಅವ್ರು, ಇದು
1.35ವರೆಗೆ ಕೇಳಿದ್ದಾರೆ.
ಕೇಳಕೊಂತಾರ್ರಿ.
ಹಾಂ ಹಾಂ, ನೀವೆಲ್ಲವರು ಕೊಡ್ತೀರಾ?
TV9 ಅವ್ರು.
ನಾವೊಂದು 50 ಬಂದು ಬಿಡ್ಬೇಕಂದ್ರೆ.
1.50 ಬಂದರೆ ಕೊಡ್ತೀರಾ?
ಹಾಂ,
ಓಕೆ. ಹುಚ್ಚಂಗಿದೆ ಯಾವ ಊರು ಅಂದರೆ?
ಎಲ್ಲ ಉಚ್ಚಂಗಿ ಎಲ್ಲಪ್ಪ, ಉಚ್ಚಂಗಿ ಎಲ್ಲಪ್ಪ.
Okay okay okay. ನಿಮ್ಮ ಫೋನ್ ನಂಬರ್ ಅಂತ ಹೇಳಿ.
76 76 58 70 58 70 59.
76 76 58 70 59. ನಿಮ್ಮ ಹೆಸರು?
ದೇವೇಂದ್ರ ಗೌಡ ಅಂತ ಹೇಳಿ.
ದೇವೇಂದ್ರ ಗೌಡ. ನೋಡಿ ರೈತರು ಎತ್ತುಗಳು ಚೆನ್ನಾಗಿದಾವೆ ನೋಡಿ.
ಏನು ಹೇಳ್ತೀರಿ ವ್ಯಾಪಾರಕ್ಕೆ?
1.20.
1.20. ಅಲ್ಲಾಗೇನದವ್ರಿ?
ಎಲ್ಲ ನಾಲ್ಕಲ್ಲಾರು.
ನಾಲ್ಕಲ್ಲ ಆರಲ್ಲ. ರೈತರ ನೀವು?
ಹೌದು.
ಯಾವ್ರಿಂದ ಬಂದಿದ್ದೀರಾ?
ನಾವು ಹುಬ್ಳಿ ಥರ ರೌಡಾಡ್.
ಹುಬ್ಬಳ್ಳಿ ಹತ್ರ ರೌಡ್ಯಾಳ್, ಅಲ್ಲಿಂದ ಬಂದಿದ್ದೀರ ರೈತರು.
ರೌಡಾಡ್.
ಎಲ್ಲವರು ಕೇಳ್ತಿದ್ದಾರೆ ಇವಾಗ?
ಇನ್ನೂ ಕೇಳಿಲ್ಲ ಯಾರು.
ಯಾರು ಕೇಳಿಲ್ಲ. ನೀವು ಎಲ್ಲರೂ ಬಂದು ಕೊಡ್ತೀರಾ?
ನಾವು 1.15 ಬಂದು.
1.15 ಬಂದರೆ ಕೊಡ್ತೀರಾ? ಓಕೆ. ಅಲ್ಲೇನಂದ್ರಿ?
ಒಂದು ನಾಲ್ಕಲ್ಲಾರು.
ನಾಲ್ಕಲ್ಲ ಆರಲ್ಲ. ಕೊಡೋಕ್ಕೆಲ್ಲ ಚೆನ್ನಾಗಿದಾವೆ.
ಹಾಂ,
ಹ್ಞೂ.
ಚಲೋ ಅದ.
ಏನಂತೀರಿ ವ್ಯಾಪಾರ ಯಜಮಾನ್ರೆ? ಏನಂತೀರಿ ವ್ಯಾಪಾರ?
1.30 ರೀ.
1.30. ಹಲ್ಲಾಗೇನದವ್ರಿ?
ಆರಲ್ಲಿ ನಾಲ್ಕಲ್ಲಿ.
ಆರು ನಾಲ್ಕಲ್ಲ. ಯಾವ್ರಿಂದ ಬಂದಿದ್ದೀರಾ?
ಹುಬ್ಳಿ ರೀ.
ಹುಬ್ಳಿ. ನೀವು ಎಲ್ಲವರು ಕೇಳ್ತಿದ್ದಾರೆ?
ಹಾಂ,
ಎಲ್ಲವರು ಕೇಳಿದ್ದಾರೆ ಈಗ?
ಅವು ಎಲ್ಲಿ ಮಟ್ಟ ಕೇಳ್ಯಾರ ನಮ್ಮ ಅಣ್ಣಾರಿಗೆ ಗೊತ್ತು ರೀ.
ಅವ್ರಿಗೆ ಅವ್ರದಾ? ಇದು ಕಿಲಾರಿ ಕ್ರಾಸ್ ಏನ್ರಿ? ಕಿಲಾರಿನಾ ಅಲ್ರಿ ಇದು?
ಹೌದು.
ಹಾಂ. ಏನಂತೀರಿ ವ್ಯಾಪಾರ ಇವಕ್ಕೆ?
1.20.
1.20. ಅಲ್ಲ ರೀ?
ಅಲ್ಲ, ಬಾಯ್ಬಿಡು ಒಂದು ವರ್ಷ ಆತು.
ಬಾಯ್ಬಿಡು 9. ಎಷ್ಟು? ಒಂದು ವರ್ಷ ಆಯ್ತು.
ಒಂದು ವರ್ಷ ಆತು, ಒಂದು ವರ್ಷ ಆಯ್ತು.
ರೈತರ ನೀವು?
ಆರು ಆಯ್ತು ರೀ ಊರಿನ.
ಯಾವರಿಂದ ಬಂದಿದ್ರಿ?
ನಮ್ಮೂರು ತಾಲೂಕು ಕಡ್ಕೊಳ.
ಕಡ್ಕೋಳ, ಸವಣೂರು ತಾಲೂಕು. ಎಲ್ಲವರು ಬಂದರೆ ಕೊಡ್ತೀರಾ ಇವು?
ಇವು ಒಂದ್ರ ಮ್ಯಾಗೆ ಸ್ವಲ್ಪ ತಂದು ಕೊಡು.
ಒಂದ್ರ ಮೇಲೆ ಬಂದರೆ ಕೊಡ್ತಾರೆ ಅಂತ ನೋಡಿ. ರೈತರು ಎತ್ತುಗಳು ಚೆನ್ನಾಗಿದೆ. ಕಿಲಾರಿ ಕ್ರಾಸ್ ಬರುತ್ತೆ ಇದು. ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, 900800 9158.
900800 9158. ನಿಮ್ಮ ಹೆಸರು?
ಹೌದು, ದೇವಪ್ಪ ಶಿಗ್ಲಿ.
ಹಾಂ, ದೇವಪ್ಪ ಶಿಗ್ಗಿ ಅಂತ ನೋಡಿ. ರೈತರು ಎತ್ತುಗಳು ಚೆನ್ನಾಗಿದ್ದಾವೆ. ಯಾವೂರಿಂದ ಬಂದಿದ್ದೀರಾ?
ನಾವು ಚಿಕ್ಲಿಂದಲೇ ರೀ.
ಚಿಕ್ಕಲಿಂಗದಳ್ಳಿ. ರೈತರು.
ಹ್ಞೂ ರೈತ.
ಏನು ಹೇಳ್ತೀರಾ ವ್ಯಾಪಾರಕ್ಕೆ?
ಇವಕ್ಕೆ 95 ಹೇಳ್ತಾನೆ.
95,000. ಏನು ಬಂದರೆ ಕೊಡ್ತೀರಾ?
85 ಎಡವಲ್ಲ ಬಂದು.
85 ಡಬಲ್ ಬಂದರೆ ಕೊಡ್ತಾರಂತ ನೋಡಿ. ರೈತರು ಎತ್ತುಗಳು ಚೆನ್ನಾಗಿದೆ.
ಆದ್ರೆ ಇವತ್ತು ಒಂದು ಲೆಕ್ಕಕ್ಕೆ ಬೇಕು.
ಪರವಾಗಿಲ್ಲ.
ಕಲ್ಯಾಣ. ನಾನು ಬಿಟ್ಟು ಆರಲ್ಲ, ಏನು ಕಡೆಯಲ್ಲ.
ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
1.35.
1.35. ಅಲ್ರಿ?
ಕಡೆಯಲ್ಲ.
ಕಡೆಯಲ್ಲ.
ಹ್ಞೂ.
ಏನು ಕೊಡ್ತೀರಾ ಲಾಸ್ಟ್ ಇವು?
ಅವು 1.20 ಬಂದು.
1.20 ಬಂದರೆ ಕೊಡ್ತಾರಂತೆ ನೋಡಿ.
ಹ್ಞೂ.